ವಾರ್ತೆಯ ಮುಖ್ಯಾಂಶಗಳು. ಕದಂಬರ ನಾಡಿನಲ್ಲಿ ಕದಂಬ ರತ್ನಾಕರ ಜೊತೆ ಹಾಡಿ ಕನ್ನಡ ಇಂಪು ಕಂಪಾಗಿ ಪಸರಿಸುವಂತೆ ಮಾಡಿದ ತಹಸೀಲ್ದಾರ್ ಪುಟ್ಟರಾಜ್. ನಾಯಿ ಕೊಂದ ಚಿರತೆಯನ್ನು ಪಟಾಕಿ ಸಿಡಿಸಿ ಓಡಿಸಿರುವ ಗ್ರಾಮಸ್ಥರು, ತತ್ಕ್ಷಣಕ್ಕೆ ನಿಗಾವಹಿಸಲು ಅರಣ್ಯ ಇಲಾಖೆಗೆ ಆಗ್ರಹ. ಯೋಗಾಸನದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಗಣಪತಿ ಹೆಗಡೆ. ಶಾಸಕ ಸುನಿಲ್ ಕುಮಾರ್ ಗುಂಡಿ ಲೆಕ್ಕ ಹಾಕಿ ಕಾಂಗ್ರೆಸ್ ಪಕ್ಷವನ್ನು ಲೇವಡಿ ಮಾಡುತ್ತಿರುವುದು ಎಷ್ಟು ಸರಿ? ಭೀಮಣ್ಣ ಟಿ ನಾಯ್ಕ್. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ SIRSI ತಾಲೂಕಾ ಘಟಕದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಹಿರಿಯ ಪತ್ರಕರ್ತ ಸಂಪಾದಕ ಆನಂದ್ ಶೆಟ್ಟಿಯವರನ್ನು ನೇಮಕ ಮಾಡಿ ಆದೇಶ. ಕಳೆದ ಹಲವು ವರ್ಷಗಳಿಂದ ಜಿಲ್ಲಾ ಪತ್ರಿಕೋದ್ಯಮದಲ್ಲಿ ತಮ್ಮದೇ ಶೈಲಿಯಲ್ಲಿ ಜಾಗೃತಿ ಮೂಡಿಸಿರುವ ಲೋಕಮಾಧ್ಯಮ ಪತ್ರಿಕೆಯ ಹಿರಿಯ ಸಂಪಾದಕರಾದ ಆನಂದ್ ಶೆಟ್ಟಿ ಇವರನ್ನು ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ SIRSI ತಾಲೂಕಾ ಘಟಕ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗಿದೆ. ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಈ ಆದೇಶ ಹೊರಡಿಸಿದ್ದು, ಸಂಘಟನೆ ಜೊತೆಗೆ ಪತ್ರಕರ್ತರ ಹಿತರಕ್ಷಣೆಗೆ ಶ್ರಮಿಸುವಂತೆ ಆದೇಶದಲ್ಲಿ ತಿಳಿಸಲಾಗಿದೆ. ಮಳೆಯ ಕಾರಣಕ್ಕೆ ರಸ್ತೆಗಳು ಹದಗೆಟ್ಟಿವೆ. ಹೆದ್ದಾರಿ ದುರಸ್ತಿ ಬಗ್ಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಪ್ರಯತ್ನಿಸುತ್ತಿರುವ ಸಂದರ್ಭದಲ್ಲಿ ಶಾಸಕ ಸುನಿಲ್ ಕುಮಾರ್ ಗುಂಡಿ ಲೆಕ್ಕ ಹಾಕಿ ಕಾಂಗ್ರೆಸ್ ಪಕ್ಷವನ್ನು ಲೇವಡಿ ಮಾಡುತ್ತಿರುವುದು ಎಷ್ಟು ಸರಿ ಎಂದು ಸ್ಥಳೀಯ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅವರು ಶಿರಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಪ್ರಶ್ನಿಸಿದ್ದಾರೆ.
ಲೆಕ್ಕ ಎಷ್ಟು ಮಾಡಿದೆ ಅನ್ನೋಂಥದ್ದನ್ನು ಪತ್ರಿಕೆಯಲ್ಲಿ ನೋಡಿ ನನಗೆ ಭಾಳ ಖುಷಿನೂ ಆಯಿತು. ಅದರಲ್ಲೇನಿದೆ, ಅಷ್ಟು ಲೆಕ್ಕ ಮಾಡಿದ್ರಲ್ಲ, ಅಷ್ಟು ಒಂದೊಂದು ಬಿಡದೇ ಎಲ್ಲಿ ಲೆಕ್ಕ ತಪ್ಪಿದ್ರೇನೋ ಗೊತ್ತಿಲ್ಲ ನನಗೆ. ಆದರೆ ನಮ್ಮ ಮಾಧ್ಯಮ ಸ್ನೇಹಿತರು ಹೇಳ್ತಾರೆ ಎಲ್ಲ ಲೆಕ್ಕ ತಪ್ಪಿದ್ರೆ ತಾವು ಹೇಳ್ತೀರಿ ನನಗೆ. ಅದೇನೇ ಇರಲಿ, ಅವ್ರು ಬಂದು ಅಲ್ಲಿಂದ ಇಲ್ಲಿವರೆಗೂ ಐದು ಸಾವಿರ ಗುಂಡಿಗಳು ಬಿದ್ದಾವೆ ಗುಂಡಿಗಳು ಬಿದ್ದಾವೆ ಅನ್ನೋಂಥ ಮಾತನ್ನು ಭಾಳ ಗಂಭೀರವಾಗಿರ್ತಕ್ಕಂಥ ಅಪವಾದನೆ ಏನು ಹೇಳಿದರು, ಮಾಡಿದರು.
ಆ ಗುಂಡಿ ತುಂಬುವಲ್ಲಿ, ಅದನ್ನು ಸರಿಪಡಿಸುವಲ್ಲಿ ಅದು ಯಾರಿಗೆ ಸೇರಿದ್ದು ಅನ್ನೋದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳುವಂಥದ್ದು ಒಂದು ಕಡೆ. ನಮ್ಮ ಸಂಸದರಿಗೆ ಇಷ್ಟು ಗುಂಡಿ ಬಿದ್ದಿದ್ದಾವೆ ಅನ್ನೋದನ್ನು ಅವರೇ ಇಲ್ಲಿ ಬಂದಾಗ ಹೇಳಿದ್ರೆ ಸರಿ ಇತ್ತು. ಪತ್ರಿಕೆಗಳ ಮುಖಾಂತರ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಅನ್ನೋದು ನನ್ನ ಅನಿಸಿಕೆ. ಈ ಮಾತು ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಇವತ್ತು ನಮ್ಮ ಮಲೆನಾಡಿನಲ್ಲಿ ಸಹಜವಾಗಿ ಮಳೆ ಪ್ರಾರಂಭ ಆಗಿದೆ.
ಮೈಸೂರಿನ ಪಿ ಕಾಳಿಂಗ ನಾವುಂಡ ಸಭಾಭವನದಲ್ಲಿ ನಡೆದ ರಾಜ್ಯಮಟ್ಟದ ದಸರಾ ಯೋಗಾಸನ ಸ್ಪರ್ಧೆಯಲ್ಲಿ SIRSI ತಾಲೂಕಿನ ಗಣಪತಿ ಎನ್ ಹೆಗಡೆ ಪ್ರಥಮ ಸ್ಥಾನ ಗಳಿಸಿದ್ದಾರೆ. SIRSI ತಾಲೂಕಿನ ಕಂಡ್ರಾಜಿ ಗ್ರಾಮಕ್ಕೆ ನುಗ್ಗಿ ಯಶವಂತ್ ನಾಯ್ಕ್ ಕಂಡ್ರಾಜಿಯವರ ಮನೆಯ ಹಿಂಭಾಗದಲ್ಲಿ ಕಟ್ಟಿದ ನಾಯಿಯನ್ನು ಕೊಂದು ರಕ್ತ ಹೀರುತ್ತಿರುವ ಚಿರತೆಯನ್ನು ಗ್ರಾಮಸ್ಥರು ಪಟಾಕಿ ಸಿಡಿಸಿ ಓಡಿಸಿದ ಘಟನೆ ನಡೆದಿದೆ. ಮನೆಯವರು ಚಿರತೆಯ ದಾಳಿಯ ಶಬ್ದ ಕೇಳಿ ತಕ್ಷಣವೇ ಹೊರಗಡೆ ಬಂದಿದ್ದರಿಂದ ಚಿರತೆ ನಾಯಿಯನ್ನು ಬಿಟ್ಟು ಹೋಗಿದೆ. ನಂತರ ಮನೆಯವರು ಹಾಗೂ ಅಕ್ಕಪಕ್ಕದವರು ಸೇರಿ ಪಟಾಕಿ ಹೊಡೆಯುತ್ತಾ ಚಿರತೆಯನ್ನು ಕಾಡಿನತ್ತ ಓಡಿಸಿದ್ದಾರೆಂದು ತಿಳಿದು ಬಂದಿದೆ. ಚಿರತೆ ಗ್ರಾಮದ ಒಳಗೆ ದಾಳಿ ನಡೆಸಿದ್ದರಿಂದ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಈ ಚಿರತೆ ಗ್ರಾಮದಲ್ಲಿ ಮಾಡಿದ ನಾಲ್ಕನೇ ದಾಳಿ ಆಗಿರುವುದರಿಂದ ಅರಣ್ಯ ಇಲಾಖೆಯವರು ತತ್ಕ್ಷಣಕ್ಕೆ ಗಮನ ಹರಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಬನವಾಸಿ ಮಧುಕೇಶ್ವರ ದೇವಸ್ಥಾನದ ನವರಾತ್ರಿಯ ವೇದಿಕೆಯಲ್ಲಿ ಕದಂಬ ಕಲಾ ಸಂಸ್ಕೃತಿಯ ವೇದಿಕೆಯಿಂದ ನಡೆಯುತ್ತಿದ್ದ ಸಂಗೀತ ಕಾರ್ಯಕ್ರಮದಲ್ಲಿ ಕದಂಬ ರತ್ನಾಕರ ತಂಡದ ಗಾಯನದಿಂದ ಪ್ರೇರಣೆಗೊಂಡ ತಹಸೀಲ್ದಾರ್ ಪುಟ್ಟರಾಜ್ ಗೌಡ ಅವರು ಇದೇ ನಾಡು ಇದೇ ಭಾಷೆ ಗೀತೆಯನ್ನು ಮನೋಜ್ಞವಾಗಿ ಹಾಡಿ ಕಲಾ ರಸಿಕರ ಮನಗೆದ್ದರು. ಕದಂಬ ತಂಡದವರು ಸುಗಮ ಸಂಗೀತದ ಮೂಲಕ ಸೊಗಸಾದ ಕಾರ್ಯಕ್ರಮ ನೀಡಿದರು. ರತ್ನಾಕರ ತಂಡಕ್ಕೆ ತಹಸೀಲ್ದಾರರು ಹಾಗೂ ಮಧುಕೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ನಂತರ ಕಾರ್ಯಕ್ರಮಕ್ಕೆ ಅವಕಾಶ ನೀಡಿದ ಗ್ರೇಡ್ ಟು ತಹಸೀಲ್ದಾರ್ ರಮೇಶ್ ಹೆಗಡೆ ಹಾಗೂ ಬನವಾಸಿಯ ತಾಲೂಕು ರಚನಾ ಸಮಿತಿಯ ಹೋರಾಟಗಾರರಾದ ಉದಯ್ ಕುಮಾರ್ ಕಾನಳ್ಳಿ ಅವರನ್ನು ಕದಂಬ ತಂಡದಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ರನ ಪಂಪರ ಕವಿವಾಣಿ.